ಪ್ರವಾದಿ ಮುಹಮ್ಮದರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕುರಿತು ನೀವು ಕೇಳಿರಬಹುದು. ಅವರು ಮಾನವರಿಗೆ ಅಲ್ಲಾಹನ ಆಜ್ಞೆಗಳನ್ನು ತಿಳಿಸಲಿಕ್ಕಾಗಿ ಬಂದ ಕೊನೆಯ ಪ್ರವಾದಿ. ಪ್ರವಾದಿಯವರ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನನ ಕಾಲದಲ್ಲಿ ಅರಬ್ ದೇಶವು ಬಹಳ ಕೆಟ್ಟಿತ್ತು. ಜನರು ಕಲ್ಲು ಮತ್ತು ಮರದಿಂದ ಪ್ರತಿಮೆಗಳನ್ನು ಮಾಡಿ ಪೂಜಿಸುತ್ತಿದ್ದರು. ಪ್ರವಾದಿ ಇಬ್ರಾಹೀಮ್ ಅವರು ಕೇವಲ ಅಲ್ಲಾಹನ ಆರಾಧನೆಗಾಗಿ ಕಟ್ಟಿದ ಕಾಬಾ ಭವನದಲ್ಲಿಯೂ ಆ ಜನರು ಪ್ರತಿಮೆಗಳನ್ನು ತುಂಬಿಸಿದ್ದರು. ಜನರು ಪರಸ್ಪರ ಕೊಲೆಗಳನ್ನು ಮಾಡುತ್ತಿದ್ದರು. ಕಳವು ಸುಲಿಗೆಗಳನ್ನು ನಡೆಸುತ್ತಿದ್ದರು. ಮದ್ಯಪಾನ, ಜೂಜಾಟ ವ್ಯಾಪಕವಾಗಿತ್ತು. ಅನಾಥರನ್ನು ಪೀಡಿಸುತ್ತಿದ್ದರು. ಮಹಿಳೆಯರೊಡನೆ ಹೀನವಾಗಿ ವರ್ತಿಸುತ್ತಿದ್ದರು. ಹೆಣ್ಣು ಮಕ್ಕಳನ್ನು ಜೀವಂತ ಹೂಳುತ್ತಿದ್ದರು. ಇಂಥ ವಾತಾವರಣದಲ್ಲಿ ಅಲ್ಲಾಹನು ಲೋಕದ ಜನರಿಗೆ ಸನ್ಮಾರ್ಗ ತೋರಿಸಲಿಕ್ಕಾಗಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಳಿಸಿದರು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೆಕ್ಕಾ ಎಂಬ ಊರಿನಲ್ಲಿ ಜನಿಸಿದರು. ಅವರ ತಂದೆಯ ಹೆಸರು ಅಬ್ದುಲ್ಲಾ, ಅವರ ತಾಯಿಯ ಹೆಸರು ಅಮೀನಾ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮೆಕ್ಕಾದ ಉನ್ನತ ಕುರೈಶಿ ಗೋತ್ರದ ಹಾಶಿಮ್ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ಮತ್ತು ತಾಯಿ ಬಹಳ ಉತ್ತಮ ಗುಣನಡತೆಯವರಾಗಿದ್ದರು. ಜನರ ಪ್ರೀತಿಗೆ ಪಾತ್ರರಾಗಿದ್ದರು. ಕ್ರಿಸ್ತ ಶಕ 571 ಏಪ್ರಿಲ್ 20ರ ಸೋಮವಾರ ದಿನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಜನಿಸಿದರು. ಅವರು ಜನಿಸುವುದಕ್ಕಿಂತ ಮುಂಚೆ ಅವರ ತಂದೆ ನಿಧನರಾಗಿದ್ದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನಾಥರಾಗಿ ಬೆಳೆದರು. ಹಾಗಿದ್ದರೂ ಪ್ರವಾದಿಯವರ ತಾತ ಅಬ್ದುಲ್ ಮುತ್ತಲಿಬ್ ಮಗುವಿನ ಪಾಲನೆ ಪೋಷಣೆಯ ಹೊಣೆಯನ್ನು ವಹಿಸಿದರು. ಅವರು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮುದ್ದಿನಿಂದ ಬೆಳೆಸಿದರು. ಅಬ್ದುಲ್ ಮುತ್ತಲಿಬ್ ಮಗುವಿಗೆ ಮುಹಮ್ಮದ್ ಎಂಬ ಹೆಸರಿಟ್ಟರು. ಅಬ್ದುಲ್ ಮುತ್ತಲಿಬ್ ಕುರೈಶಿ ಮುಖಂಡರಾಗಿದ್ದರು. ಜನರ ಗೌರವಕ್ಕೆ ಪಾತ್ರರಾಗಿದ್ದರು. ಅವರ ಮೊಮ್ಮಗನನ್ನು ಎಲ್ಲರೂ ಪ್ರೀತಿಸಿದರು. ಅಬ್ದುಲ್ ಮುತ್ತಲಿಬ್ ಹೊರಗೆ ಹೋಗುವಾಗ ಮಗುವನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋಗುತ್ತಿದ್ದರು.